ತುಳು ಪಾತೆರ್ಗ ತುಳು ಒರಿಪಾಗ dubai ಇದರ ಏಳನೇ ವರ್ಷದ gauji gammath ತುಳುನಾಡ ಗೊಬ್ಬುಲೆನ ಲೇಸು ಕಾರ್ಯಕ್ರಮ ದುಬೈಯ ಜಬೀಲ್ ಪಾರ್ಕ್ನಲ್ಲಿ ಅದ್ಧೂರಿಯಾಗಿ ನಡೆಯಿತು.
ತುಳುನಾಡಿನ ಪದ್ಧತಿಯಂತೆ ಭಾಗವಹಿಸಲು ಬಂದಂತಹ ಮುಖ್ಯ ಅತಿಥಿಗಳನ್ನ ಶೋಭಿತಾ ಪ್ರೇಮ್ಜೀತ್ ಅವರು ಬೆಲ್ಲದ ನೀರು ನೀಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದರು. ದುಬೈಯ ಖ್ಯಾತ ಉದ್ಯಮಿ ಹಿರಿಯ ಸದಸ್ಯರಾದ ಪ್ರಭಾಕರ್ ಶೆಟ್ಟಿಯವರು ತುಳುನಾಡಿನ ಅಪ್ಪೆ ಭಾಷೆ ತುಳು ಲಿಪಿಯಿಂದ ತುಳು ಪಾತಿರ್ಗ ತುಳು ವರಿಪಾಕ gauji gammath ಎರಡ್ ಸಾವಿರದ ಹತ್ತೊಂಬತ್ತು ಎಂದು ಬರೆಯುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ತುಳುನಾಡಿನ ಕ್ರೀಡೆಗಳಿಗೆ ಚಾಲನೆಯನ್ನ ನೀಡಿದ್ರು. ಬಳಿಕ ಮಾತನಾಡಿದ ಅವರು, ಅಪ್ಪೆ ಭಾಷೆ ತುಳು ಲಿಪಿಯನ್ನ ಕಲಿತು ಬೆಳೆಸಿ ಉಳಿಸಬೇಕು ಎಂದು ಹೇಳಿದ್ರು. ಮುಖ್ಯ ಅತಿಥಿಗಳಾಗಿ ನಮ್ಮ ತುಳುವೇರ್ ದುಬೈದರ ಅಜ್ಮಲ್ dubai, ಬಾಲಕೃಷ್ಣ ಸಾಲ್ಯಾನ್ dubai, ತುಳುನಾಡ ರಕ್ಷಣಾ ವೇದಿಕೆಯ dubai ಅಧ್ಯಕ್ಷರಾದ ಅಶೋಕ್ ಬೈಲೂರು, ಮುಖ್ಯ ಅತಿಥಿಗಳಾಗಿ ನಮ್ಮ ತುಳುವೇರ್ ದುಬೈದರ ಅಜ್ಮಲ್ dubai, ಬಾಲಕೃಷ್ಣ ಸಾಲ್ಯಾನ್ dubai, ತುಳುನಾಡ ರಕ್ಷಣಾ ವೇದಿಕೆಯ dubai ಅಧ್ಯಕ್ಷರಾದ ಅಶೋಕ್ ಬೈಲೂರು, ಬಿಲ್ಲವಾಸ್ ದುಬೈಯ ಸತೀಶ್ ಪೂಜಾರಿ, ಕರ್ನಾಟಕ ಸಂಘ ದುಬೈಯ ಅಧ್ಯಕ್ಷರಾದ ಆನಂದ್ ಬೈಲೂರು, ಬಿರ್ವೇರ್ ಕುಡ್ಲಾ ದುಬೈಯ ಸುರೇಶ್ ಪೂಜಾರಿ, ತುಳು ಚಲನಚಿತ್ರ ನಟಿ ನವ್ಯತಾ ರೈ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಶುಭ ಕೋರಿದ್ರು. ನಂತರ ತುಳುನಾಡಿನ ಕ್ರೀಡೆಗಳಾದ ಕಬಡ್ಡಿ, ಲಗೋರಿ, ಹಗ್ಗಜಗ್ಗಾಟ, ಸೈಕಲ್ ಚಕ್ರ ಓಟ, ರಸಪ್ರಶ್ನೆ, ಚಿತ್ರದ ಆಟ, ಅಭಿನಯದ ಆಟ ಹೀಗೆ ಹಲವಾರು ಕ್ರೀಡೆಗಳನ್ನು ಕುಡ್ಲ, ಉಡುಪಿ, ಬಾರ್ಕೂರು, ಕಾಸರಗೋಡು ಎಂಬ ನಾಲ್ಕು ತಂಡಗಳಾಗಿ ವಿಂಗಡಿಸಿ ನೋಬೆಲ್ ಅಲ್ಮೆಡಾ ಮತ್ತು ಅಮರ್ ನಂತೂರು ಅವರು ನಿರ್ವಹಿಸಿದ್ರು. ವಿಶೇಷವಾಗಿ ನಾಲ್ಕು ತಂಡಗಳಿಗೆ ನೀಡಿದ ವಿಷಯಗಳಾದ ಮದುವೆ, ಶಾಲೆ, ಕೃಷಿ, ಜಾತ್ರೆ ವಿಷಯದ ಬಗ್ಗೆ ತಂಡದ ಅಭಿನಯ ಎಲ್ಲರ ಮನ ಮೆಚ್ಚುಗೆಗೆ ಪಾತ್ರವಾಯಿತು. ಹಾಗೂ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಹಮ್ಮಿಕೊಳ್ಳಲಾದ ಕ್ರೀಡೆಗಳನ್ನು ಸುಪ್ರಿಯಾ ಶೆಟ್ಟಿ ಅವರು ನಿರ್ವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಮುನ್ನೂರಕ್ಕಿಂತಲೂ ಹೆಚ್ಚಿನ ತುಳುವರು ಅತಿ ಉತ್ಸಾಹದಿಂದ ಭಾಗವಹಿಸಿ ಆಟೋಟಗಳಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ತದನಂತರ ದುಬೈಯ ಧಾರ್ಮಿಕ ಮುಂದಾಳು ಸಮಾಜ ಸೇವಕರಾದ ಆನಂದ್ ಸಾಲ್ಯಾನ್, ಉಷಾ ಆನಂದ್ ಸಾಲ್ಯಾನ್ ದಂಪತಿಯವರನ್ನ ಮತ್ತು ದುಬೈಯ ಸಮಾಜ ಸೇವಕರಾದ ನೋವೆಲ್ ಅಲ್ಮೆಡಾರವರನ್ನ ಅಪ್ಪೆ ಭಾಷೆ ತುಳುವರ ತುಡರ್ ಎಂಬ ಬಿರುದನ್ನ ನೀಡಿ ಸನ್ಮಾನಿಸಲಾಯಿತು.
ಕಾರ್ಯಕ್ರಮಕ್ಕೆ ಬಂದು ಸಹಕಾರ ನೀಡಿದ ಎಲ್ಲ ಮಹನೀಯರಿಗೆ ನೆನಪಿನ ಕಾಣಿಕೆ ನೀಡಿ ಜಯಗಳಿಸಿದ ತಂಡಗಳಿಗೆ ಪ್ರಶಸ್ತಿ ಪತ್ರ ಮತ್ತು ಪದಕಗಳನ್ನು ನೀಡಿ ಅಭಿನಂದಿಸಲಾಯಿತು. ತಂಡದ ಸಕ್ರಿಯ ಕಾರ್ಯಕರ್ತರುಗಳಾದ ಸತೀಶ್ ಉಳ್ಳಾಲ್, ಸತೀಶ್ ಪೂಜಾರಿ, ಕವಿರಾಜ್ ಕುಂದರ್, ಮನೋಜ್ ಕುಲಾಲ್, ಶೋಭಿತಾ ಪ್ರೇಮ್ಜೀತ್, ಅಶ್ವಿನಿ ಸತೀಶ್, ದೀಪಕ್ ಸನಿಲ್, ಪ್ರೇಮಶ್ರೀ, ಭಾಸ್ಕರ್ ಅಂಚನ್, ಪುರಂದರ್ ಕುಲಾಲ್, ಪವನ್ ಪೂಜಾರಿ, ನವೀನ್ ಸರಪಾಡಿ, ರವೀಂದ್ರ ಪೂಜಾರಿ, ಸೂರಜ್, ತುಳು ಪಾತಿರ್ಕ ತುಳು ಒರಿಪಾಕ ತಂಡದ ಪ್ರಧಾನ ಕಾರ್ಯದರ್ಶಿಯಾದ ರೀತು ಅಂಚನ್ ಕುಲಶೇಖರ್ ಮೊದಲಾದವರು ಉಪಸ್ಥಿತರಿದ್ದರು. Bureau report, V four news twenty four seven, Dubai.